ನಾನು ಇದೇ ಕ್ಯಾಮ್ರಾ ಹಾಕಿದೆ, ನಾನು ಇದನ್ನೇ ಯೂಸ್ ಮಾಡಿದೆ, ಹಿಂಗೆ ಮಾಡಿದೆ, ನಾನು ಏನಕ್ಕೆ ಇದನ್ನೆಲ್ಲ ಮಾಡಿದೆ ಅಂದ್ರೆ ಜನ ಟಿವಿಲಿ ಕೂತ್ಕೊಂಡು ನೋಡ್ಲಿ ಅಂತಲ್ಲ, ನಾನು ಮಾಡಿದ್ದೆ ಜನ ಥಿಯೇಟರ್ ಕೂತ್ಕೊಂಡು ನೋಡ್ಲಿ ಅಂತ.
ಅನ್ಕೊಂಡಿದ್ದು ಆಗಲ್ಲ, ಆಗದ್ನ ನಾವ್ ಅನ್ಕಣದೇ ಇಲ್ಲ.
ಎಲ್ಲರೂ ಅಷ್ಟೇ. ಈಗ ಆಲೇಖ ನೋಡಿದ್ರೆ ಅಣ್ಣವರಿಂದ ಹಿಡಿದ್ರು, ವಿಷ್ಣುದಾದ ಹಿಡಿದ್ರು, ಯಾರು ಕೂಡ ಯಾವುದೇ ಬ್ಯಾಕಪ್ ಆಗ್ಲಿ ಅಥವಾ ಒಂದು ಫಾರ್ಮುಲಾ ಇಟ್ಕೊಂಡು ಬಂದವರಲ್ಲ.
ನಿನ್ನಿಂದ ನಾವು ಸಿಕ್ಕಾಕೊಂಡು ಸಾಯ್ಬೇಕು.
ಅಂದ್ರೆ ನಾವೇ ರಾತ್ರಿ ಎಲ್ಲಿಗಾದ್ರೂ ನಡ್ಕೊಂಡು ಒಬ್ಬರೇ ನಡ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಒಂದು ಚಿಕ್ಕ ಎಲೆಗಳ ತರಗಳ ಸೌಂಡ್ ಆದ್ರು, ಒಂದ್ ಚಿಕ್ಕ ದೂರದಲ್ಲಿ ಏನೋ ಒಂದು ಪಕ್ಷಿ ಸದ್ದು ಮಾಡಿದ್ರು, ಅದೊಂದು ಫೀಲ್ ಕೊಡುತ್ತೆ ನೋಡಿ. Apaayavide Eccharike ಅಂತ ನಮಗೊಂದಷ್ಟು ಕಾಷನ್ಸ್ ಕೊಟ್ಬಿಟ್ಟಿದ್ರು. ಕಾಷನ್ಸ್ ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಹಾವುಗಳಿದೆ ಅಂತ, ಸೊ ವಿಷಕಾರಿ ಹಾವುಗಳಿದೆ ಒಂದು, ಇನ್ನೊಂದು ಚಿರತೆ ಇದೆ ಅಂತ.
ಅಜ್ಜ ಹೇಳಿದ್ ನಿಜ ಕಣ್ರೋ.
ಆ ರಣಪ್ರೇತನ ಸುದ್ದಿ ಮಾತ್ರ ಹೋಗ್ಬೇಡಿ.
ಆ ಕಾಡು ಒಳಗಡೆ ಎಲ್ಲರೂ ಕೂಡ ಶೂಟ್ ಮಾಡೋದು ದೊಡ್ಡ ಚಾಲೆಂಜ್ ಆಗಿತ್ತು. ಓಕೆ, ನಾನು ಬರೀ ಸಿನಿಮಾನೇ ಮಾಡ್ಬೇಕಾ, ಬರೀ ನಾನು ಸೀರಿಯಲ್ಲೇ ಮಾಡ್ಬೇಕಾ, ಅಥವಾ ನಾನು ರಂಗಭೂಮಿಯಿಂದನೇ ಬರ್ಬೇಕಾ, ಅಥವಾ ನಾನು ಆಕ್ಟಿಂಗ್ ಕ್ಲಾಸಸ್ ಹೋಗ್ಬೇಕಾ, ನಾನು ಏನ್ ಮಾಡ್ಬೇಕು ಸಕ್ಸಸ್ ಅನ್ನೋದಕ್ಕೊಂದು ಫಾರ್ಮುಲಾ.
ಮುಚ್ಕೊಂಡಿರಲಿ, ನೋಡ್ತಾ ಇದೆಯಾ ತಾನೇ ಇಲ್ಲಿ ಏನಾಗ್ತಾ ಇದೆ ಅಂತ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. Apaayavide Eccharike. ಸೊ ಈ ಸಿನಿಮಾದ ಪ್ರಮೋಷನಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಸೊ ಡೈರೆಕ್ಟರ್ನ ಮಾತಾಡ್ತಾ ಇತ್ತು, ಈಗ ಹೀರೋ ಇದ್ದಾರೆ, ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ವಿಕಾಸ್ ಅವರು, ಹಾಯ್, ಹೇಗಿದ್ದೀರಾ?
ಹಲೋ, ಎಲ್ಲರಿಗೂ ನಮಸ್ತೆ. ನಾನು ಸೂಪರ್ ಇದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. Apaayavide Eccharike. So ಆ ಬೋರ್ಡ್ ನೋಡ್ತಿದ್ರೆ ಸ್ವಲ್ಪ ಒಂಚೂರು ಭಯ ಆಗುತ್ತೆ, ಈಗ ಸಿನಿಮಾನೇ ಮಾಡ್ಬಿಟ್ಟಿದ್ದೀರಾ ಅದರಲ್ಲಿ. ಸೊ ಯಾವ ಥರ ಸಿನಿಮಾ, ಹೆಂಗೆ ಅಂತ?
ಆ, ಇದು ಜಾನರ್ ವೈಸ್ ಹೇಳಬೇಕು ಅಂದರೆ ಇದೊಂದು ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರ್ ಆಯಿತಾ. ಸೊ ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರ್ ಅಂದಾಗಲೇ ಗೊತ್ತಾಗುತ್ತೆ, ಅಲ್ಲಿ ಒಂದು ಸಸ್ಪೆನ್ಸ್ ಅಂದ ತಕ್ಷಣ ಒಂದು ಸೀಟ್ ಎಡ್ಜ್ ಥ್ರಿಲ್ಲರ್ ಸಿನಿಮಾ. ಮತ್ತು ಅಡ್ವೆಂಚರ್ ಅಂದರೆ ಅದರಲ್ಲಿ ಒಂದು ಜರ್ನಿ ಇದೆ. ಅಂದರೆ ಡೆನ್ಸ್ ಕಾಡಲ್ಲಿ, ಒಂದು ಡೆನ್ಸ್ ಫಾರೆಸ್ಟು, ಒಂದು ಗೊಂಡಾರಣ್ಯದಲ್ಲಿ ಒಂದು ಜರ್ನಿ ಇದೆ. ಇದರೆಲ್ಲದರ ಮಧ್ಯೆಯಲ್ಲಿ ಒಂದಷ್ಟು ಅಪಾಯಗಳು ಏನು ಫೇಸ್ ಮಾಡ್ತಾರೆ ಆ ಜರ್ನಿಲಿ, ನಾನು ಮತ್ತು ನನ್ನ ಇಬ್ಬರು ಸ್ನೇಹಿತರು, ಅದ್ರ ಬಗ್ಗೆ ಕತೆ ಹೋಗುತ್ತೆ. ಒಂದು ಕಾಡಲ್ಲಿ ರಾತ್ರಿ, ಒಂದು ಒಂದು ಗೊಂಡಾರಣ್ಯದಲ್ಲಿ ರಾತ್ರಿ ಒಂದು ಮೂರೇ ಜನ ಒಂದು ಕಾಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಫೀಲ್ ಇರುತ್ತೆ ನೋಡಿ. ಅಂದರೆ ನಾವೇ ರಾತ್ರಿ ಎಲ್ಲಿಗಾದ್ರೂ ನಡ್ಕೊಂಡು ಒಬ್ಬರೇ ನಡ್ಕೊಂಡು ಹೋಗ್ತಾ ಇದೀವಿ ಅಂದರೆ ಒಂದು ಚಿಕ್ಕ ಎಲೆಗಳ ತರಗಳ ಸೌಂಡ್ ಆದರೂ, ಒಂದು ಚಿಕ್ಕ ದೂರದಲ್ಲಿ ಏನೋ ಒಂದು ಪಕ್ಷಿ ಸದ್ದು ಮಾಡಿದ್ರು, ಅದೊಂದು ಫೀಲ್ ಕೊಡುತ್ತೆ ನೋಡಿ ರಾತ್ರಿ. ಆ ಫೀಲನ್ನು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಜನರಿಗೆ ತೋರಿಸ್ಬೇಕು ಅನ್ನೋ ಒಂದು ಆಸೆಯಲ್ಲಿ ಬರ್ತಾ ಇದ್ದೀವಿ. ಸೊ ಅದು ಅಪಾಯದ ಎಚ್ಚರಿಕೆ.
ಓಕೆ, ಸೊ ಶೂಟಿಂಗ್ ಮಾಡಬೇಕಾದ್ರೆ ಡೈರೆಕ್ಟರ್ ಒಂದಷ್ಟು ಹೇಳ್ತಾ ಇದ್ರು, ಇಷ್ಟು ದಿನ ಶೂಟಿಂಗ್ ಮಾಡಿದ್ವಿ, ಕಾಡಲ್ಲಿ ಇದಿತ್ತು ಅದಿತ್ತು, ಸ್ವಲ್ಪ ಹಾವುಗಳದೆಲ್ಲ ಇತ್ತು ಅಂತ. ಆ್ಯಂಡ್ ನೀವು ಕೂಡ ಒಂದು ಹೇಳಿದ್ರಿ, ಸೊ ಅಲ್ಲಿ ಮೂರು ಜನಕ್ಕೆ ನಡ್ಕೊಂಡು ಹೋಗ್ಬೇಕಾದ್ರೆ ಕೆಲವೊಂದು ಬರುವಂಥ ಸೌಂಡ್ಗಳು ಒಂದು ಫೀಲ್ ಕೊಡುತ್ತೆ ಅಂತ. ಅಲ್ಲಿ ಒರಿಜಿನಲ್ ಆಗಿ ಕೇಳಿದಂಥ ಸೌಂಡ್ಗಳೇನು, ಒರಿಜಿನಲ್ ಆಗಿ ನೋಡಿದಂಥ ಪ್ರಾಣಿಗಳು ಯಾವ್ಯಾವ ಅಂತ?
ಸಿ, ಆ ಕಾಡಲ್ಲಿ ಆಲ್ರೆಡಿ ಹೋಗ್ಬೇಕಾದ್ರೆ ಒಂದಷ್ಟು ನಮಗೆ Apaayavide Eccharike ಅಂತ ನಮಗೊಂದಷ್ಟು ಕಾಷನ್ಸ್ ಕೊಟ್ಬಿಟ್ಟಿದ್ರು. ಕಾಷನ್ಸ್ ಏನಪ್ಪ ಅಂದ್ರೆ ಅಲ್ಲಿ ಒಂದು ಹಾವುಗಳಿದೆ ಅಂತ, ಸೊ ವಿಷಕಾರಿ ಹಾವುಗಳಿದೆ ಒಂದು, ಇನ್ನೊಂದು ಚಿರತೆ ಇದೆ ಅಂತ. ಬಟ್ ಚಿರತೆ ಅಷ್ಟು ಸಾಧಾರಣವಾಗಿ ಬರಲ್ಲ, ಮನುಷ್ಯರು ಅಷ್ಟು ದೊಡ್ಡ ಇದಿರ್ಬೇಕು, ಬಟ್ ಆ ಕಾಡಲ್ಲಿದೆ ಅನ್ನೋಂಥ ಒಂದು ನ್ಯೂಸ್ ಇತ್ತು. ಬಟ್ ಇದೆರಡಕ್ಕಿಂತ ಜಾಸ್ತಿ ನಮಗೆ ಹಿಂಸೆ ಕೊಟ್ಟಿರೋದು ಈ ಚಿಕ್ಕ ಒಣಗು, ಆ ಚಿಕ್ಕ ಇನ್ಸೆಕ್ಟ್ ಬರುತ್ತೆ, ಉಣ್ಣಿ ಅಂತೀವಿ ನಾವು ಬೇರೆ ಬೇರೆ ಇದೆಲ್ಲ, ಚಿಕ್ಕ ಬ್ಲ್ಯಾಕ್ ಕಲರ್, ಅದು ರಕ್ತ ಇರುತ್ತೆ, ಅದನ್ನ ಅಷ್ಟು ಈಸಿಯಾಗಿ ತೆಗಿಯೋಕ್ಕಾಗಲ್ಲ.
ಲೀಚಸ್.
ಲೀಚ್ ಅಲ್ಲ ಅದು, ಹ್ಮ್ ತಿಗ್ನೇನೂ ಅಲ್ಲ ಅದು. ಅದನ್ನ ಅವರು ಅಲ್ಲಿ ಮಲೆನಾಡ್ ಕಡೆ, ಇವರು ತೀರ್ಥಹಳ್ಳಿ ಕಡೆ ಒಣಗು ಅಂತ ಹೇಳ್ತಾರೆ. ಸೊ ಅದೇನು ಹಿಂಸೆ ಅಂದ್ರೆ ಅದು ಗೊತ್ತೂ ಆಗಲ್ಲ, ಮೈಗೆ ಹತ್ತಿದ್ರು ಆಮೇಲೆ ಕೆರೆತ ಬಂದ್ಬಿಡುತ್ತೆ ಅದು, ಇಡೀ ದಿವಸ ಕೆರ್ಕೊಂಡಿರ್ಬೇಕು, ಆ ಲೆವೆಲ್ಗೆ ಹಿಂಸೆ ಅದು. ಒಂದ್ ಎರಡು ದಿವಸ ಗೊತ್ತಾಗ್ಬಿಡುತ್ತೆ ಅದ್ರ ಹಿಂಸೆ. ಅಲ್ಲಿಂದ ಪೂರ್ತಿ ಮೈ ಇಡೀ ಬೇವಿನೆಣ್ಣೆ ಉಜ್ಜಿ ಆಮೇಲೆ ಕಾಸ್ಟ್ಯೂಮ್ ಹಾಕಿ ಹೋಗ್ತಿದ್ದೆ ಕಾಡು ಒಳಗಡೆ. ಸೊ ಇದು ರೆಗ್ಯುಲರ್. ಬಟ್ ಒಂದ್ ದಿವಸ ನನ್ನ ತಲೆ ಒಳಗಡೆ ಇಲ್ಲಿ ಹೋಗ್ಬಿಡುತ್ತದು, ನನಗೆ ಗೊತ್ತೇ ಇಲ್ಲ. ನಾನೇನೋ ಕಜ್ಜಿ ಅನ್ಕೊಂಡಿದ್ದೆ, ಅದು ಗ್ರೋ ಆಗ್ತಾನೆ ಇದೆ. ಎರಡು ದಿವಸ ಮೂರು ದಿವಸ ಪೇಯ್ನ್ ಅಂದ್ರೆ ಮುಟ್ಟಕ್ಕಾಗಲ್ಲ ಅದು, ಇಲ್ಲಿ ಇಷ್ಟು ದಪ್ಪ ಆಗಿದೆ. ಹಿಂಗ್ ಒಂದ್ ದಿವಸ ಹಿಂಗ್ ಮುಟ್ಟಿ ಓಪನ್ ಮಾಡಿ ನೋಡ್ತಾರೆ, ಅಲ್ಲಿ ಒಣಗು ಆಲ್ರೆಡಿ ರಕ್ತ ಕುಡಿದು ಕುಡಿದು ಇಷ್ಟು ದಪ್ಪ ಆಗಿದೆ, ಇಲ್ಲೆಲ್ಲ ಪೇಯ್ನ್ ಬಂದ್ಬಿಟ್ಟಿದೆ. ಸೊ ಅದನ್ನ ಹೆಂಗೋ ಎಳೆದು ಗಿಳಿದು ಇದು ಮಾಡಿದ್ರು. ಬಟ್ ಆ ಕಾಡು ಒಳಗಡೆ ಎಲ್ಲರಿಗೂ ಕೂಡ ಆ ಶೂಟ್ ಮಾಡೋದು ದೊಡ್ಡ ಚಾಲೆಂಜ್ ಆಗಿತ್ತು, ತುಂಬಾ ದೊಡ್ಡ ಚಾಲೆಂಜ್ ಇತ್ತು.
ಎಸ್ ಎಸ್ ಸೊ ಈಗ ಆ ಒಂದು ಸೀರಿಯಲ್ ಕೂಡ ಮಾಡ್ತಾ ಇದ್ದೀರಾ. ಸೊ ಸೀರಿಯಲಲ್ಲಿ ಯಾವ ಥರ ಹೋಗ್ತಾ ಇದೆ, ಆಮೇಲೆ ಹೊರಗಡೆ ಹೋದಾಗ ಜನಗಳ ಒಂದು ಆ ಒಂದು ರೆಕಗ್ನೈಸೇಷನ್ ಹೆಂಗೆ ಸಿಗ್ತಾ ಇದೆ ಅಂತ?
ಸೊ ನಾನು ಅಣ್ಣಯ್ಯ ಸೀರಿಯಲ್ನಲ್ಲಿ ಒಬ್ಬ ಅಣ್ಣಯ್ಯನಾಗಿ ಜನರದು ಪ್ರೀತಿ ಅಂತೂ ಖಂಡಿತವಾಗ್ಲೂ ತುಂಬ ಜಾಸ್ತಿನೇ ಸಿಗ್ತಾ ಇದೆ. ನಾನು ಅನ್ಕೊಂಡಿದ್ದಕ್ಕಿಂತ ಹತ್ತು ನೂರು ಪಾಲಷ್ಟು ಜಾಸ್ತಿ ಸಿಗ್ತಾ ಇದೆ. ಸೀರಿಯಲ್ ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಇವತ್ತಿಗೆ. ಈಗ ನಾವೇನು ನಂಬರ್ಸ್ ನೋಡ್ತಾ ಇದ್ವಿ, ಮತ್ತು ನಂಬರ್ಸ್ಗಿಂತ ಜಾಸ್ತಿ ನನಗೆ ಖುಷಿ ಕೊಡೋದಂದ್ರೆ, ನಾನು ಯಾವುದೇ ಯಾವಾಗ ಹೊರಗಡೆ ಹೋದರೂ ಜನ ಸರಿ ಅದ್ರ ಬಗ್ಗೆ ತುಂಬ ಪಾಸಿಟಿವ್ ಮಾತಾಡ್ತಾರೆ. ಒಂದು ಒಳ್ಳೆ ಬಾಂಧವ್ಯದ ಸೀರಿಯಲು, ಪಾಸಿಟಿವ್ ಸೀರಿಯಲ್ಲು, ಇಡೀ ಮನೆ ಮಂದಿ ಕೂತು ನೋಡುವಂಥ ಒಂದು ಒಳ್ಳೆ ಸೀರಿಯಲ್ ಅನ್ನೋಂಥ ಒಳ್ಳೆ ಒಂದು ಟಾಕ್ ಇದೆ. ನನ್ನ ಕ್ಯಾರೆಕ್ಟರ್ ಕೂಡ ಇಷ್ಟು ತುಂಬ ಶಾರ್ಟ್ ಟೈಮಲ್ಲಿ ಒಂದು ನಾಲ್ಕು ಐದು ತಿಂಗಳಲ್ಲಿ ಜನರಿಗೆ ಮನೆ ಮಗನ ಥರ ಕನೆಕ್ಟ್ ಆಗಿದ್ದೀನಿ. ಸೊ ಅದ್ರ ಖುಷಿ ಇದೆ. ಸೊ ಜನರಿಗೆ ಆ ಥರ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟು ಒಂದು ಒಂದು ಜನರಿಗೆ ಒಂದು ಏನೊಂದು ಹೋಪ್ಸ್ ಕೊಟ್ಟಿದ್ದೀವಿ. ಡೆಫಿನೆಟ್ಲಿ ಈ ಸಿನಿಮಾದಲ್ಲೂ ಕೂಡ ನಾನು ಆ ಹೋಪ್ಸ್ನ ಅವ್ರದ್ದು ಬ್ರೇಕ್ ಮಾಡಲ್ಲ. ಯಾಕಂದರೆ ಡೆಫಿನೆಟ್ಲಿ ಈ ಸಿನಿಮಾ ಕೂಡ ಅಷ್ಟೇ ಒಳ್ಳೆ ಕಂಟೆಂಟ್ ಆಗಿ ಬರ್ತಾ ಇದೆ. ಖಂಡಿತವಾಗ್ಲೂ ನನ್ನ ಯಾರೆಲ್ಲ ಫಾಲೋವರ್ಸ್ ಇದ್ದಾರೆ, ಅಭಿಮಾನಿಗಳಿದ್ದಾರೆ, ಸ್ನೇಹಿತರಿದ್ದಾರೆ ನೋಡ್ತಾ ಇರೋರು, ಖಂಡಿತವಾಗ್ಲೂ ಯಾರಿಗೂ ಈ ಸಿನಿಮಾ ಅಂತೂ ಡಿಸಪಾಯಿಂಟ್ ಮಾಡಲ್ಲ, ಅದಂತೂ ಗ್ಯಾರಂಟಿ.
ಎಸ್, ಅಣ್ಣಯ್ಯ ಅಂತ ಸೀರಿಯಲ್ ಒಂದಷ್ಟು ಜನ ಫೀಮೇಲ್ ಫಾಲೋವರ್ಸ್ ಕೂಡ ಇದ್ದಾರೆ. ಸೊ ಅಣ್ಣಯ್ಯ ಅಣ್ಣಯ್ಯ ಅಂತಾನೆ ಕರೀತಾರೆ, ಇಲ್ಲ ವಿಕಾಸ್ ಅಂತ ಕರೀತಾರೆ, ಹೆಂಗೆ ಅಂತ?
ಸಿ ಅವರು ಮೇಜರ್ ಅಣ್ಣಯ್ಯ ಅಂತಾನೆ ಕರೀತಾರೆ, ಅಲ್ಲಿ ಹಂಗೇನು ಬೇಜಾರಿಲ್ಲ. ಯಾಕಂದ್ರೆ ಪ್ರೀತಿಯಿಂದ ಕರೆಯುವಂಥದ್ದು, ಪ್ರೀತಿಯಿಂದ ಏನೇ ಕರೆದ್ರು ಅದನ್ನ ಪ್ರೀತಿಯಿಂದನೇ ತಗೋಬೇಕು ಅನ್ನೋಂಥದ್ದು.
ಕೆಲವೊಂದು ಡಿ ಎಮ್ಗಳೆಲ್ಲ ಬಂದಾಗ ಕ್ರಶ್, ಲವ್, ಅಣ್ಣಯ್ಯ ನಿಮ್ಮಲ್ಲಿ ಕ್ರಶ್ ಅಂತಾನೆ ಹೇಳ್ತಾರೆ, ಇಲ್ಲ Vikas
I love you ಅಣ್ಣಯ್ಯ ಅಂತಾನೆ.
ಓಕೆ
I love you ಅಣ್ಣಯ್ಯ ಅಂತಾನೆ ಬರುತ್ತೆ. ಸೊ ನಾನು ಅಣ್ಣಯ್ಯನಾಗೆ ತಗೊಳ್ತೀನಿ ಎಲ್ಲ.
ಓಕೆ ಸೊ ಆ ಥರ ಒಂದಷ್ಟು ಆಗ್ತಾ ಇದೆ. ಎಸ್, ಈಗ ಒಂದಷ್ಟು ಈಗ ಸೀರಿಯಲ್ ಮೂಲಕ ಸಿನಿಮಾಗೆ ಬರೋದು ಏನು ಹೊಸದೇನಲ್ಲ. ಸೊ ಅವಾಗಿಂದನೂ ನೋಡ್ಕೊಂಡ್ ಬರ್ತಾ ಇದೀವಿ. ಸೀರಿಯಲ್ ಅಲ್ಲೆಲ್ಲ ತುಂಬಾ ಒಂದೊಳ್ಳೆ ಫೇಮ್ ಸಿಕ್ಕಾಗ ಸಿನಿಮಾ ಆಟೋಮೆಟಿಕ್ ಆಗಿ ಬಂದೇ ಬರುತ್ತೆ, ಸಿನಿಮಾ ಮಾಡ್ತಾರೆ. ಬಟ್ ಅದರಲ್ಲಿ ನಿಮ್ಮ ಸಿನಿಮಾದಲ್ಲಿ ಕ್ಲಿಕ್ ಆಗಿ ಇನ್ನ ನೆಕ್ಸ್ಟ್ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇರುವಂತ ಆ ಒಂದು ಗ್ರಾಫ್ಗಳಿದೆಯಲ್ಲ, ಆ ಸಂಖ್ಯೆ ಬಹಳನೇ ಕಮ್ಮಿ ಇದೆ. ಸೊ ಎಲ್ಲೋ ಒಂದ್ ಕಡೆ ಸೀರಿಯಲ್ ಫೇಸ್ ಸಿನಿಮಾ ಮಾಡಿದಾಗ ಜನ ಓಕೆ ಅನ್ನಲ್ಲ, ಅಕ್ಸೆಪ್ಟ್ ಮಾಡಲ್ಲ, ಈ ತರ ಒಂದಷ್ಟು ಕಮೆಂಟ್ಗಳೆಲ್ಲ ಇದೆ. ಸೊ ಈ ಕಮೆಂಟ್ಗಳು ನಿಮಗೆ ಬಿದ್ದಾಗ?
ತುಂಬಾ ಒಳ್ಳೆ ಕ್ವಶನ್ ಇದು ಆಕ್ಚುಲಿ. ಯಾಕಂದ್ರೆ ಒಬ್ಬ ಆಕ್ಟರ್ ಆಗಿ ಎಲ್ಲರ ಮನ್ಸಲ್ಲೂ ಕಾಡೋಂಥ ಒಂದು ಪ್ರಶ್ನೆ ಇದು. ಅಂದ್ರೆ ಯಾವ ರೂಟಲ್ಲಿ ಹೋಗ್ಲಿ ಅಂದ್ರೆ ಏನು ಸಕ್ಸಸ್ಗೆ ಏನು ಫಾರ್ಮ್ ಇಲ್ಲ ಅನ್ನೋಂಥದ್ದು. ಓಕೆ, ನಾನು ಬರೀ ಸಿನಿಮಾನೇ ಮಾಡ್ಬೇಕಾ, ಬರೀ ನಾನು ಸೀರಿಯಲ್ಲೇ ಮಾಡ್ಬೇಕಾ, ಅಥವಾ ನಾನು ರಂಗಭೂಮಿಯಿಂದನೇ ಬರ್ಬೇಕಾ, ಅಥವಾ ನಾನು ಆ್ಯಕ್ಟಿಂಗ್ ಕ್ಲಾಸಸ್ ಹೋಗ್ಬೇಕಾ, ನಾನು ಏನು ಮಾಡಬೇಕು ಸಕ್ಸಸ್ ಅನ್ನೋದಕ್ಕೊಂದು ಫಾರ್ಮ್ ಇಲ್ಲ. ಸೊ ನಾನು ನನ್ನ ತಲೆಯಲ್ಲೂ ಸುಮಾರಿತ್ತು, ಪ್ರಾಬಬ್ಲಿ ಸೀರಿಯಲ್ ಮಾಡಿದ್ರೆ ನಮ್ಮ ಫೇಸ್ಗಳು ತುಂಬ ಓವರ್ ಎಕ್ಸ್ಪೋಸ್ ಆಗುತ್ತೆ, ಓವರ್ ಎಕ್ಸ್ಪೋಸ್ ಆದಾಗ ಸಿನಿಮಾದಲ್ಲಿ ಅದು ಆಕ್ಸೆಪ್ಟ್ ಆಗೋಕ್ಕೆ ಕಷ್ಟ ಆಗ್ಬೋದು ಅನ್ನೋಂಥ ಒಂದು ಥಾಟ್ ನನ್ನಲ್ಲಿತ್ತು. ಒಂದು ನಾಲ್ಕೈದು ವರ್ಷದಿಂದ ಏನೆಲ್ಲ ಯಾವುದೇ ಲೀಡ್ ಆಫರ್ಸ್ ಬಂದರೂ ಕೂಡ ಸೀರಿಯಲ್ ನಾನು ಅದಕ್ಕೋಸ್ಕರ ತೊಗೊಳ್ಳಿಲ್ಲ. ಬಟ್ ಅಣ್ಣಯ್ಯ ಬಂದಾಗ ಅಣ್ಣಯ್ಯ ಒಂದು ತುಂಬ ಒಳ್ಳೆಯ ಕತೆ, ತುಂಬ ಒಳ್ಳೆಯ ಒಂದು ಪಾತ್ರ, ಅಣ್ಣನ ಪಾತ್ರ, ಅಣ್ಣಯ್ಯನ ಪಾತ್ರ ಒಂದು ಸ್ಟ್ರಾಂಗ್. ಆ ಕಾಲದಲ್ಲಿ ಏನು ನಮ್ಮ ವಿಷ್ಣುದಾದ, ನಮ್ಮ ಅಣ್ಣವರಾಗಲಿ, ಅಂಬರೀಷ್ ಅವರಾಗಲಿ, ಶಿವಣ್ಣ ಆಗಲಿ, ಇವರೆಲ್ಲ ಮಾಡ್ತಿದ್ದೊಂದು ಸ್ಟ್ರಾಂಗ್ ರೋಲ್ ಏನಿದೆ, ಒಂದು ಸಂಬಂಧ, ಒಂದು ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ನ ಜನರಿಗೆ ತೋರಿಸ್ಕೊಡೋವಂಥ ಒಂದು ಕ್ಯಾರೆಕ್ಟರ್ ಏನಿದೆ, ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿರೋ ಕ್ಯಾರೆಕ್ಟರ್, ಅದನ್ನು ಹೇಳುವಂಥ ಒಂದು ಕ್ಯಾರೆಕ್ಟರ್, ಅದಕ್ಕೆ ಒಂದು ತೂಕ ಇದೆ. ಆ ತೂಕ ನನಗೆ ಗೊತ್ತು, ಅದನ್ನ ಏನು ಮಾಡ್ತಾ ಇದ್ದೀನಿ ಆ ತೂಕ ನನಗೆ ಗೊತ್ತು, ಅದು ಜನರಿಗೂ ಈಗ ಕನೆಕ್ಟ್ ಆಗ್ತಾ ಇದೆ. ಸೊ ನನಗನ್ಸ್ತಾ ಇದೆ ಅಂಥ ಪಾತ್ರನ ಬಿಟ್ಕೊಡೋಂಥ ಮನ್ಸು ನನಗಿರ್ಲಿಲ್ಲ. ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸು, ಝೀ ಅಂತ ದೊಡ್ಡ ಲಾಂಚ್, ಸೊ ಡೆಫಿನೆಟ್ಲಿ ಅದನ್ನ ಮಿಸ್ ಮಾಡ್ಕೊಳ್ಳೋವಂಥ ಇದಿರಲಿಲ್ಲ. ಬಟ್ ನೀವು ಹೇಳ್ದಂಗೆ ಈ ಸೀರಿಯಲ್ ಮತ್ತು ಸಿನಿಮಾದು ಡಿಸೈಡ್ ಮಾಡಿದಾಗ ಸಾಕಷ್ಟು ಎಕ್ಸಾಂಪಲ್ ಇದೆ. ಸೀರಿಯಲಿಂದ ಸಿನಿಮಾಗೆ ಹೋಗಿ ಹಿಟ್ಟಾದವರು ಇದ್ದಾರೆ, ಅಥವಾ ಸಿನಿಮಾದಿಂದ ದೊಡ್ಡ ಹಿಟ್ಟಾಗಿ ಒಂದು ಬ್ರೇಕ್ ತಗೊಂಡು ಮತ್ತೆ ಸೀರಿಯಲ್ಗೆ ಬಂದು ಹಿಟ್ಟಾದವರು ಇದ್ದಾರೆ, ರಂಗಭೂಮಿಯಿಂದ ಬಂದವರು ಹಿಟ್ಟಾದವರು ಇದ್ದಾರೆ, ಎಲ್ಲ ಕಡೆಯಿಂದ ಇದ್ದಾರೆ, ಒಂದು ಆಲ್ಬಮಿಂದ ಹಿಟ್ಟಾದವರು ಇದ್ದಾರೆ. ಸೊ ಯಾವುದು ಫಾರ್ಮುಲಾ ಸಕ್ಸಸ್ ಅನ್ನೋಂಥದ್ದಿಲ್ಲ. ಫಿಲಮ್ಮು ಹದಿನೆಂಟು ಹತ್ತೊಂಬತ್ತು ವರ್ಷದಲ್ಲಿದ್ದ ಒಬ್ಬ ಹೀರೋಗೆ ಸಕ್ಸಸ್ ಕೊಟ್ಟು ಮೂವತ್ತನೇ ವರ್ಷಕ್ಕೆ ಅವನಿಗೆ ಸಕ್ಸಸ್ ಇಲ್ಲದೆ ಆಗಿರ್ಬೋದು. ಅಥವಾ ರಜನಿಕಾಂತ್ ಅಂತ ಅಥವಾ ವಿಜಯ್ ಸೇತುಪತಿ ಅಂತ ಸ್ಟಾರ್ಗಳು ಮೂವತ್ನಾಲ್ಕು ಮೂವತ್ತೈದು ವರ್ಷಕ್ಕೆ ಅವರ ಕರಿಯರ್ನ ಸ್ಟಾರ್ಟ್ ಮಾಡಿ ಅರವತ್ತು ಎಪ್ಪತ್ತಕ್ಕೆ ಅವರು biggest, India's biggest super star ಆಗಿದ್ದಾರೆ. ಸೊ ನನಗೊಂದು ಅರ್ಥ ಆಗಿದ್ದು, ಇಲ್ಲಿ ಸ್ಟಾರ್ ಆಗೋದಕ್ಕಾಗಲಿ ಅಥವಾ ಜನ ಆಕ್ಸೆಪ್ಟ್ ಮಾಡೋದಕ್ಕಾಗಲಿ ಒಂದು ಫಾರ್ಮುಲಾ ಅನ್ನೋಂಥದ್ದಿಲ್ಲ. ನಾನು ಇದೇ ಥರ ಹೋಗ್ಬೇಕು ಅನ್ನೋಂಥದ್ದಿಲ್ಲ. ನನಗೆ ನಾನು ನಂಬಿಕೆ ಒಂದೇ, ನಾನು ನಂಬೋದು ನಮ್ಮ ಸ್ಕಿಲ್ ಏನಿದೆ ಅದನ್ನ ಬೆಟರ್ ಮಾಡ್ತಾ ಇರಬೇಕು ಪ್ರತಿದಿನ.
ನಮ್ಮ ಪರ್ಫಾರ್ಮೆನ್ಸ್ ಏನಿದೆ ಅದು ಚೆನ್ನಾಗಿ ಮಾಡ್ತಾ ಇರಬೇಕು. ನಾವು ಚೆನ್ನಾಗಿ ಮಾಡ್ತಾ ಇದೀವಿ ಅಂದರೆ ನೀವು ಸೀರಿಯಲ್ಲೇ ಮಾಡಿ, ಸಿನಿಮಾನೇ ಮಾಡಿ, ನಾಟಕ ಮಾಡಿ, ಒಂದು ಮ್ಯೂಸಿಕಲ್ ಏನೇ ಮಾಡಿ, ಜನರಿಗೆ ಕನೆಕ್ಟ್ ಆಗ್ಬೇಕು ನೀವು. ನಿಮ್ಮ ಪಾತ್ರಗಳು, ನೀವು ಚೂಸ್ ಮಾಡೋ ಪಾತ್ರಗಳು, ನಾವು ಮಾಡೋಂಥ ಪರ್ಫಾರ್ಮೆನ್ಸ್ಗಳು ಜನರನ್ನ ನಾಟಬೇಕು. ಅವಾಗ ಮಾತ್ರ ಒಂದು ಸ್ಟಾರ್ ಹುಟ್ಟಕ್ಕೆ ಸಾಧ್ಯ. ಎಲ್ಲರೂ ಅಷ್ಟೇ. ಈಗ ಆ ಲೆಕ್ಕ ನೋಡಿದ್ರೆ ಅಣ್ಣವರಿಂದ ಹಿಡಿದ್ರು, ವಿಷ್ಣುದಾದ ಹಿಡಿದು ಯಾರು ಕೂಡ ಯಾವುದೇ ಬ್ಯಾಕಪ್ ಆಗಲಿ ಅಥವಾ ಒಂದು ಫಾರ್ಮುಲಾ ಇಟ್ಕೊಂಡು ಬಂದವರಲ್ಲ. ಅವ್ರು ಮಾಡೋ ಕೆಲಸನ ಶ್ರದ್ಧೆಯಿಂದ ಭಕ್ತಿಯಿಂದ ನೀಟಾಗಿ ಮಾಡ್ಕೊಂಡು ಹೋದ್ರು. ಬಾಕಿ ಎಲ್ಲ ಆ ಯೂನಿವರ್ಸ್ ನೋಡ್ಕೊಳ್ಳುತ್ತೆ, ಅಥವಾ ಏನು ನೋಡುವಂಥ ಆಡಿಯನ್ಸ್ ಅಭಿಮಾನಿಗಳೇ ಅವ್ರು ನೋಡ್ಕೋತಾರೆ. ಸೊ ಅದು ನಮಗೆ ನಮ್ಮ ಕೈಲಿಲ್ಲ, ಅದು ನಾವು ಮಾಡೋ ಕೆಲಸ ಮಾತ್ರ ನಮ್ಮ ಕೈಲಿದೆ. ಅದು ಯಾವುದೇ ಜಾಗ ಆಗಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅನ್ನೋದು ನನ್ನ ಭರವಸೆ. ಅದು ಸೀರಿಯಲ್ಲೇ ಆಗಲಿ, ಸಿನಿಮಾ ಆಗಲಿ, ಸಣ್ಣದು ನಾಟಕ ಆಗಲಿ, ಇವತ್ತು ನಿಮ್ಮ ಇಂಟರ್ವ್ಯೂ ಆಗಲಿ, ನಾನು ಕೂಡ ಹಂಡ್ರೆಡ್ ಪರ್ಸೆಂಟ್ ನಾನು ಎಲ್ಲ ಜಾಗದಲ್ಲಿ ಕೊಡಬೇಕು ಅನ್ನೋದು ಮಾತ್ರ ನನ್ನ ಅನಿಸಿಕೆ. ಎಸ್,
ಒಟ್ಟಿನಲ್ಲಿ ಏನಾದ್ರೂ ಆಗಲಿ ಕೆಲಸ ಅಂತೂ ಮಾಡ್ತಾ ಇರಬೇಕು, ಆ ಕೆಲಸ ಜನಗಳಿಗೆ ಜನ ಕಣ್ಣಿಗೆ ಬೀಳ್ಬೇಕು ಅನ್ನೋದು ಒಂದು ಮಾಡ್ತಾ ಇದ್ದಾರೆ.
ಕಣ್ಣಿಗೆ ಬೀಳ್ಬೇಕು ಮತ್ತು ಜೆನ್ಯೂನ್ ಆಗಿ ಮಾಡಬೇಕು, ಮಾಡೋಂಥ ಕೆಲಸ ಜೆನ್ಯೂನ್ ಆಗಿ ಮಾಡ್ಬೇಕು. ಈಗ ನಾವು ಯಾವುದೇ ಜಾಗ ಇರಲಿ ನಾವು ಪರ್ಫಾರ್ಮ್ ಮಾಡ್ತಾ ಇದೀವಿ ಅಂತ ಗೊತ್ತಾಗಬೇಕು, ಜನರಿಗೆ ರೀಚ್ ಆಗ್ಬೇಕಲ್ವ. ಸೊ ಅದು ರೀಚ್ ಆಗೋದಕ್ಕೋಸ್ಕರ ಎಲ್ಲ ಥರ ಮಾಡಬೇಕು. ನಾವೇನು ದೊಡ್ಡ ಬ್ಯಾಕಪ್ ಇಂದ ಬಂದವರಲ್ಲ, ನಮಗೆ ಯಾವುದೋ ಗಾಡ್ ಫಾದರ್ ಇಲ್ಲ, ಅಥವಾ ಯಾವುದೋ ಒಂದು ರೂಟ್ ತೋರಿಸುವಂಥವ್ರು ಯಾರೂ ಇಲ್ಲ. ಸೊ ನಮ್ಮ ಕೆಲಸ ಏನಾಗುತ್ತೆ ಅವಾಗ, ಸಿಕ್ಕಿರೋ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಅದೇ ನಮಗೆ ದಾರಿ ಓಪನ್ ಮಾಡುತ್ತೆ ಅನ್ನೋಂಥದ್ದು ನಾನು ಅನ್ಕೋತೀನಿ.
ಎಸ್, ಸೊ ಆ ಒಂದು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾದಲ್ಲೂ ಕೊಟ್ಟಿದ್ದೀರಾ, ಸೀರಿಯಲಲ್ಲೂ ಕೊಡ್ತಾ ಇದ್ದೀರಾ, ಈ ಇಂಟರ್ವ್ಯೂಲ್ಲೂ ಕೊಡ್ತಾ ಇದ್ದೀರಾ. ಸೊ Apaayavide Eccharike ಈ ಸಿನಿಮಾದ ಮೂಲಕ ಒಂದು ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನನ್ನ ಮುಂದಿನ ಸಿನಿಮಾ ಹಿಂಗಾಗಿದೆ, ಇಷ್ಟೊಂದೆಲ್ಲ ಮಾಡಿದೀವಿ ಅಂತ ಒಂದು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಹೌದು.
ಸೊ ಇಪ್ಪತ್ತೆಂಟು ಫೆಬ್ರವರಿ ಅಂತ ಬಂದಾಗ ಆ ಎಕ್ಸ್ಪೆಕ್ಟೇಷನ್ ಜೊತೆಗೆ ಆ ಒಂದು ಎಕ್ಸೈಟ್ಮೆಂಟ್ ಹೆಂಗಿದೆ ಅಂತ?
ಸಿ ಇಪ್ಪತ್ತೆಂಟು ಫೆಬ್ರವರಿ ಅದು ಅಂದರೆ ಜೀವನದಲ್ಲಿ ಎಲ್ಲರಿಗೂ ಒಂದು ದೊಡ್ಡ ದೊಡ್ಡ ಡೇಟ್ಸ್ ಇರುತ್ತೆ. ಸೊ ಆ ಥರ ಫೆಬ್ರವರಿ ಇಪ್ಪತ್ತೆಂಟು ನಮ್ಮೆಲ್ಲರ ಲೈಫಲ್ಲಿ ಒಂದು ಭಾಳ ದೊಡ್ಡ ಡೇಟ್. ಯಾಕಂದರೆ ಈ ಸಿನಿಮಾ ಏನೋ ಸುಮ್ಮನೆ ಏನೋ ಮಾಡಿರೋಂಥದ್ದಲ್ಲ, ತುಂಬ ಎಫರ್ಟ್ಸ್ ಹಾಕಿ. ಈಗ ನನಗೆ ಒಂದು ಮೂರು ವರ್ಷದ ಜರ್ನಿ ಅಂದರೆ ಅಪಾಯದ ಎಚ್ಚರಿಕೆ, ನಮ್ಮ ಡೈರೆಕ್ಟರ್ಗೆ ಎಂಟು ವರ್ಷದ ಜರ್ನಿ, ಎಲ್ಲರಿಗೂ ಒಂದೊಂದಷ್ಟು ವರ್ಷಗಳ ಜರ್ನಿ ಅದು. ಎಲ್ಲರೂ ಒಂದು ತೇರು ಅಂದ್ರೆ ಅಪಾಯದ ಎಚ್ಚರಿಕೆ ಒಂದು ತೇರು ಅಂದರೆ ಡೈರೆಕ್ಟರ್ ಫಸ್ಟ್ ಎಳ್ಕೊಂಬರಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಆ ಜರ್ನಿ ಮಧ್ಯೆಯಲ್ಲಿ ಒಂದಷ್ಟು ಜನ ಸೇರ್ಕೊಂಡು ಎಳ್ಕೊಂಡು ಬರ್ತಾ ಇದೀವಿ. ಇವತ್ತು ಹಿಂದೆ ತಿರುಗಿ ನೋಡಿದ್ರೆ ಆ ತೇರನ್ನ ಎಳಿತಾ ಇರೋ ನೂರಾರು ಜನ ಇದ್ದಾರೆ. ಆ ನೂರಾರು ಜನ ಹಸ್ಕೊಂಡಿದ್ದಾರೆ, ಸುಮಾರು ದೂರ ಎಳ್ಕೊ ಬಂದಿದ್ದಾರೆ, ಸುಸ್ತಾಗಿದ್ದಾರೆ. ಎಲ್ಲರೂ ಆ ನೀರನ್ನು ಒಂದು ಸಣ್ಣ ಒಂದು ಏನೋ ಒಂದು ಸಿಗುತ್ತೆ ಆ ಎನರ್ಜಿಗೆ ಅನ್ನೋಂತನ ಹುಡ್ಕೊಂಡೇ ಬರ್ತಾ ಇದ್ದೀನಿ. ಅದ್ರ ರಿಸಲ್ಟ್ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಬರುತ್ತೆ. ಸೊ ಖಂಡಿತವಾಗ್ಲೂ ನಾನು ಆಗ್ಲೇ ಹೇಳ್ದಂಗೆ ಒಂದು ಸಿನಿಮಾದು ಒಂದು ದೊಡ್ಡ ಸಕ್ಸಸ್ ಆಗಬೇಕು ಅಂದರೆ ಅದಕ್ಕೊಂದು ಕಲೆಕ್ಟಿವ್ ಎಫರ್ಟ್ಸ್ ಇರುತ್ತೆ. ಸಿನಿಮಾ ಬರೆಯೋ ಸ್ಟೇಜಿಂದ ಹಿಡಿದು ಸಿನಿಮಾ ಮಾಡೋದ್ರಿಂದ ಹಿಡಿದು ಅದನ್ನು ಮಾರೋದ್ರವರೆಗೂ ಅದರದ್ದೇ ಆದ ಕಲೆಕ್ಟಿವ್ ಎಫರ್ಟ್ಸ್ ಇದೆ. ನಮ್ಮ ಟೀಮಲ್ಲಿ ಒಂದು ಭಾಳ ಪ್ಲಸ್ ಅಂದರೆ ಶ್ರಮಜೀವಿಗಳು ಜಾಸ್ತಿ ಜನ ಇದ್ದಾರೆ. ಪ್ರತಿಯೊಬ್ಬರು ತುಂಬ ಶ್ರಮವಹಿಸಿ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಪಟ್ಟಿರೋ ಶ್ರಮಕ್ಕೆ ಶ್ರದ್ಧೆಗೆ ಖಂಡಿತವಾಗ್ಲೂ ಯಾವತ್ತೂ ಮೋಸ ಆಗಲ್ಲ. ಬೇಸಿಕ್ ಸಕ್ಸಸ್ ಆಗಲಿ, ಅದಕ್ಕೆ ಏನು ಶ್ರಮ ಪಟ್ಟಿರೋದು ಅದಕ್ಕೆ ಸಿಕ್ಕೇ ಸಿಗುತ್ತೆ. ಈಗ ನಾನು ಹೇಳ್ದಂಗೆ ಈ ಹೊಸ ತಂಡ ಸಿನಿಮಾನ ಜನರಿಗೆ ರೀಚ್ ಮಾಡೋವರೆಗೂ ಮಾತ್ರ ನಮ್ಮ ಕೆಲಸ. ಅಂದ್ರೆ ಸಿನಿಮಾ ಬರ್ತಾ ಇದೆ ನೋಡಿ ಅಂತ ಈಗ ನಾವೇನ್ ಮಾಡ್ತಾ ಇದೀವಿ, ಇದು ನಮ್ಮ ಕೆಲಸ, ಇದನ್ನ ಜನರಿಗೆ ಬರ್ತಾ ಇದೆ ಅಂತ ಹೇಳುವಂಥದ್ದು. ಇಪ್ಪತ್ತೆಂಟನೇ ತಾರೀಕು ಮೊದಲನೇ ಶೋ ಆಗುತ್ತಲ್ಲ, ಅವತ್ತಿನ ದಿನ ಅವತ್ತಿನ ದಿನದಿಂದ ಸಿನಿಮಾ ಅದ್ರ ಕೆಲಸ ಮಾಡುತ್ತೆ. ಸಿನಿಮಾಗೋಸ್ಕರ ಇಪ್ಪತ್ತೆಂಟರವರೆಗೂ ನಾವು ಕೆಲಸ ಮಾಡ್ತೀವಿ. ಇಪ್ಪತ್ತೆಂಟರಿಂದ ಖಂಡಿತವಾಗ್ಲೂ ಸಿನಿಮಾ ಆ ಕೆಲಸನ ಮಾಡ್ಕೊಂಡು ಹೋಗುತ್ತೆ ಅನ್ನೋಂಥ ನಂಬಿಕೆ ನಮಗೆ.
ಎಸ್, ನಿಮ್ಮ ಫ್ಯಾನ್ಸ್ಗಳಿಗೆ ಹಾಗೆ ಜನಗಳಿಗೆ ಆವತ್ತಿನ ದಿನದ ಇನ್ವಿಟೇಷನ್ ನಿಮ್ಮ ಸಿನಿಮಾದ ಬಗ್ಗೆ.
ಫ್ಯಾನ್ಸ್ಗಾಗಲಿ, ನಮ್ಮ ಫಾಲೋವರ್ಸ್ಗಾಗಲಿ, ನಮ್ಮ ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗಾಗಲಿ ನಾನು ಒಂದೇ ಹೇಳೋದು, ಒಂದು ಒಳ್ಳೆಯ ಸಬ್ಜೆಕ್ಟನ್ನು ಖಂಡಿತವಾಗ್ಲೂ ಮಾಡಿದ್ದೀವಿ, ಒಳ್ಳೆ ಕಂಟೆಂಟನ್ನು ಮಾಡಿದ್ದೀವಿ. ಈಗ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಈಗ ಓ ಟಿ ಟಿಗಳಾಗಲಿ ಅಥವಾ ಇನ್ನೊಂದಕ್ಕೆ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ, ಟಿ ವಿಗೆ ಬರುತ್ತೆ ಅದು ಇದು ಅಂತ. ಈ ಸಿನಿಮಾ ಓ ಟಿ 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 ವಿಲಿ ನೋಡುವಂಥ ಸಿನಿಮಾ ಖಂಡಿತವಾಗ್ಲೂ ಅಲ್ಲ. ಒಂದು ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಸಿನಿಮಾ. ನಾನೇನು ಸೀಟ್ ಎಡ್ಜ್ ಥ್ರಿಲ್ಲರ್ ಅಂದೀವಿ, ಆ ಥ್ರಿಲ್ಲರ್ಗಳು ಅಲ್ಲ ಥಿಯೇಟ್ರಲ್ಲಿ ಕೂತು ನೋಡೋದಕ್ಕೆ ಮಜಾ ಅನ್ಸೋದು ನಾವು ಹೇಳಿದ್ವಲ್ಲ. ಮತ್ತು ಅದನ್ನ ಡಿಸೈನ್ ಮಾಡಿರೋದೇ ಈ ಸ್ಕ್ರಿಪ್ಟ್ನಾಗಲಿ ಸೌಂಡ್ಸ್ ಆಗಲಿ ಇದ್ರದ್ದು ಟೆಕ್ನಿಕಲಿ ಡಿಸೈನ್ ಮಾಡಿರೋದೇ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತಾನೆ. ಈಗ ನಾನು ಹೇಳಿದ್ನಲ್ಲ, ನಡ್ಕೊಂಡು ಹೋಗ್ಬೇಕಾದ್ರೆ ಚಿಕ್ಕ ತರಗಲುಗಳ ಸೌಂಡು, ದೂರದಲ್ಲಿ ಒಂದು ಪಕ್ಷಿ ಕೂಗೋದು, ಒಂದು ಸಣ್ಣ ವಾಯ್ಸ್ ಬರೋದು, ಆ ಕಾಡಲ್ಲಿ ಒಂದು ಆ್ಯಂಬ್ಯುಲೆನ್ಸ್ ಒಂದು ಆ್ಯಂಬಿಯನ್ಸ್ ಫೀಲ್ ಆಗುತ್ತಲ್ಲ, ಆ ಗಾಳಿ, ಆ ಚಿಕ್ಕ ಎಲೆಗಳ ಸೌಂಡು, ಇವೆಲ್ಲ ಫೀಲ್ ಆಗೋದು ನಾವು ಥಿಯೇಟ್ರಲ್ಲಿ ಬಂದು ನೋಡಿದಾಗ. ಅಷ್ಟೇ ಒಳ್ಳೆ ಕತೆ ಇದೆ, ಇದು ಕತೆ ಎಲ್ಲ ಸೆಕೆಂಡ್ರಿ, ಬಟ್ ನಾನು ಹೇಳೋದು ಟೆಕ್ನಿಕಲಿ ಒಂದು ಸೌಂಡ್ ಸಿನಿಮಾ ನಾವು ಕಷ್ಟಪಟ್ಟು ಮಾಡೋದು ಅದು ಥಿಯೇಟ್ರಲ್ಲಿ ನೋಡಲಿ ಅಂತ. ನಾನು ಯಾವುದೋ ಇಂಟರ್ವ್ಯೂ ಪ್ರಶಾಂತ್ ನೀಲ್ ಅವ್ರದ್ದು ನೋಡ್ತಾ ಇದ್ದೆ, ಅವ್ರು ಹೇಳ್ತಾರೆ ಉಗ್ರಂ ಸಿನಿಮಾಗೆ ಇವೊಂದು ಅದೊಂದು ಚಿಕ್ಕ ಬಡ್ಜೆಟ್ ಸಿನಿಮಾ ಆದರೂ ಕೂಡ, ಅಂದರೆ ಅಂಥ ಚಿಕ್ಕ ಬಡ್ಜೆಟ್ ಸಿನಿಮಾನೂ ಅಲ್ಲ ಅಂತ ಅವ್ರು ಹೇಳ್ತಾರೆ. ನಾನು ಇದೇ ಕ್ಯಾಮ್ರಾ ಹಾಕಿದೆ, ನಾನು ಇದನ್ನೇ ಯೂಸ್ ಮಾಡಿದೆ, ಹಿಂಗೆ ನಡೆದೆ, ನಾನು ಏನಕ್ಕೆ ಇದನ್ನೆಲ್ಲ ಮಾಡಿದೆ ಅಂದರೆ ಜನ ಟಿ ವಿಲಿ ಕೂತ್ಕೊಂಡು ನೋಡಲಿ ಅಂತಲ್ಲ, ನಾನು ಮಾಡಿದ್ದೆ ಜನ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಲಿ ಅಂತ. ಅವ್ರ ವಿಷನ್ ಅದಿತ್ತು. ಸೊ ಅದು ಆ್ಯಕ್ಚುಲಿ ಅದು ಸಕ್ಸಸ್ ಆಯಿತು. ಅದೇ ಥರ ನಾವು ಕೂಡ ಇದನ್ನ ಖಂಡಿತವಾಗ್ಲೂ ಈ ಆಡಿಯನ್ಸು ಯಾರೋ ನಾಳೆ ಟಿ ವಿಲಿ ಬಂದಾಗ ನೋಡಲಿ, ಅಲ್ಲ ಇನ್ನೊಂದು ಎರಡು ವರ್ಷ ಬಿಟ್ಕೊಂಡು ನೋಡಿದ ತಕ್ಷಣ ಚೆನ್ನಾಗಿ ಮಾಡಿದ್ರಂತೆ, ಸಖತ್ತಾಗಿ ಮಾಡಿದ್ರಲ್ಲ ಅನ್ನೋಂಥದ್ದಕ್ಕೋಸ್ಕರ ಮಾಡಿಲ್ಲ, ಖಂಡಿತವಾಗ್ಲೂ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಮಾಡಿರೋದು. ಬಟ್ ನಾನು ಈ ಮಾತನ್ನ ಏನು ಹೇಳಿರ್ತೀನಿ, ಖಂಡಿತವಾಗ್ಲೂ ರಿಲೀಸ್ ಆದಮೇಲೆ ಜನರು ಕೂಡ ಇದನ್ನ ಒಪ್ಕೊಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಈಗ ಹೇಳಿದ್ರೆ ಗೊತ್ತಾಗಲ್ಲ, ಬಟ್ ಡೆಫಿನೆಟ್ಲಿ ಜನರು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ಮೇಲೆ ಒಪ್ಕೋತಾರೆ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಎಲ್ಲರೂ ಪ್ರೋತ್ಸಾಹಿಸಿ, ಒಂದು ಹೊಸ ತಂಡವನ್ನು ಎಲ್ಲರೂ ಬೆಂಬಲಿಸಿ ಅಂತ ನಾನು ಕೇಳ್ಕೊತೀನಿ.
Thank you film ಬಿಟ್ಗೆ ಎಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much.
Thank you very very much. Thank you.